ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಬನ್ನಿ, ತಾಯಿ ಮಹಾಕಾಳಿಯ ಸಂದೇಶ ನಿಮಗೆಲ್ಲ ಏನಿದೆ, ಅಥವಾ ತಾಯಿ ನಿಮಗೆಲ್ಲ ಯಾವ ಒಂದು ಗೈಡೆನ್ಸ್ನ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂಥ ಯಾವ ವಿಚಾರಗಳ ಬಗ್ಗೆ ಎಚ್ಚರ ವಹಿಸಿ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಬನ್ನಿ. ಓಕೆ, ನಿಮ್ಮ ಮನೆಗೆ ಒಂದು ಅದ್ಭುತವಾದ ಸಿದ್ಧಿ ಪುರುಷರು ಜನನ ಆಗ್ತಾ ಇದೆ. ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ಎಸ್ಪೆಷಲಿ ಕಾಳಿ ಭಕ್ತ ಇದ್ದೀರಾ, ನಿಮ್ಮ ಮನೆಗೆ ಒಬ್ಬ ಸಿದ್ಧಿ ಪುರುಷನ ಜನನ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಮಗು ಹುಟ್ಟಿದ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಮಹತ್ತರ ಬದಲಾವಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಸೈಕಿಕ್ ಎಬಿಲಿಟಿ ಅನ್ನೋದು ಜಾಸ್ತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರು ಕಾಳಿ ಯಂತ್ರನ ಪೂಜೆ ಮಾಡ್ತಾ ಇರೋರು ನಿಮಗೆ ಅದೃಷ್ಟದ ದಿನ ಬರ್ತಾ ಇದೆ ಅಂತ ಹೇಳ್ಬೋದು. ಅಥವಾ ನಿಮ್ಮಲ್ಲಿ ಯಾವುದೋ ಒಂದು ಯಂತ್ರನ ತಂದು ಅದನ್ನು ಪೂಜೆ ಮಾಡ್ದಿರ, ಏನು ಮಾಡ್ದಿರ, ಅದನ್ನು ಆ್ಯಕ್ಟಿವೇಟ್ ಮಾಡ್ದಿರ ಹಾಗೆ ಇಟ್ಟಿದ್ದೀರಾ ಅಂತ ಅನಿಸುತ್ತೆ. ತಾಯಿ ಮಹಾಕಾಳಿ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ದಾರೆ. ಅದು ಶ್ರೀಚಕ್ರ ಆಗಿರ್ಬೋದು, ಅಥವಾ ಇತ್ತೀಚೆಗೆ ನೀವು ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗಿದರೆ ದೇವಸ್ಥಾನಗಳಲ್ಲಿ ಕೊಟ್ಟಂಥ ಯಂತ್ರನ ನೀವು ಹಾಗೆ ಇಟ್ಟಿದ್ದೀರಾ ಅನಿಸುತ್ತೆ. ತಾಯಿ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ನಿಮಗೆ ನಿಮ್ಮಲ್ಲಿರುವಂಥ ಯಂತ್ರನ ಎನರ್ಜಿನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಆ ಒಂದು ಯಂತ್ರ ನಿಮ್ಮ ಒಳ್ಳೆಯದಕ್ಕಾಗಿಯೇ ಬಂದಿದೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಕೆಲವರು ಎಲ್ಲನೂ ಮೈಂಡಿಂದನೇ ಆಲೋಚನೆ ಮಾಡ್ತಾ ಇದ್ದೀರಾ, ಅದನ್ನು ಬಿಟ್ಟು ಮನಸ್ಸಲ್ಲಿ ಮನಸ್ಸನ್ನು ತೆರೆದು ಆಲೋಚನೆ ಮಾಡಿ. ನಿಮ್ಮ ಏನೇ ಮಾಡಬೇಕಾದ್ರೂ ಒಂದು ಮನಸ್ಫೂರ್ತಿಯಾಗಿ ಮಾಡಿ. ನಿಮ್ಮ ಹಾರ್ಟ್ ಚಕ್ರನ ನೀವು ಬ್ಲಾಕ್ ಮಾಡ್ಕೊಬೇಡಿ, ಸಹಾನುಭೂತಿನ ತೋರಿಸಿ, ಪ್ರೀತಿ ಕರುಣೆ ಇದರಿಂದ ನಡ್ಕೊಳ್ಳಿ. ಎಲ್ಲರಿಗೂ ಪ್ರೀತಿನ ಸ್ಪ್ರೆಡ್ ಮಾಡಿ. ನೀವು ಪ್ರೀತಿನ ಸ್ಪ್ರೆಡ್ ಮಾಡಿದ್ರೆ ನಿಮಗೆ ಪ್ರೀತಿ ಸಿಗುತ್ತೆ. ನೀವು ಏನನ್ನು ಸ್ಪ್ರೆಡ್ ಮಾಡ್ತೀರೋ ನಿಮಗೆ ಅದು ಹತ್ತರಷ್ಟು ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಸ್ವಲ್ಪ ಫಿಟ್ನೆಸ್ ಬಗ್ಗೆ ಗಮನ ಹರಿಸಿ, ನಿಮ್ಮ ಒಂದು ಫಿಸಿಕಲ್ ಸ್ಟ್ರೆಂತ್ ಬಗ್ಗೆ ಗಮನ ಹರಿಸಿ. ಕೆಲವರಿಗೆ ಡ್ಯಾನ್ಸಲ್ಲಿ ಆಸಕ್ತಿ ಇದ್ದರೆ ನೀವು ಅದರ ಅದರಲ್ಲಿ ನಿಮಗೆ ಕೆಲವೊಂದಷ್ಟು ಆಪರ್ಚುನಿಟೀಸ್ಗಳು ಬರೋ ಅಂಥ ಸಾಧ್ಯತೆಗಳಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಗಂಡ ಹೆಂಡತಿ ಇಬ್ಬರು ಒಬ್ರಿಗೊಬ್ರು ಕೂತು ಟೈಮ್ನ ಸ್ಪೆಂಡ್ ಮಾಡಿ ಅಂತಲೇ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕುಂಡಲಿನಿ ಶಕ್ತಿ ಆ್ಯಕ್ಟಿವೇಟ್ ಆಗುವಂಥ ಸಾಧ್ಯತೆಗಳು ಇದೆ, ಸ್ವಲ್ಪ ಧ್ಯಾನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರಿಗೆ ಅಂದರೆ ಮಹಾಕಾಳಿ ಹೇಳ್ತಾ ಇರುವಂಥದ್ದು, ನಿಮ್ಮದು ಯಾವುದೇ ಒಂದು ಮಂತ್ರ ಆಗಲಿ, ಮಂತ್ರನ ಚಾಂಟ್ ಮಾಡೋಕ್ಕೆ ಶುರು ಮಾಡಿ. ಅದರಿಂದನೇ ನಿಮ್ಮಲ್ಲಿರುವಂಥ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮಂತ್ರಶಕ್ತಿಯ ಮೊರೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಕೆಲವರು ನನಗನ್ನಿಸ್ತಾ ಇದೆ, ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ನಾನು ಈ ಮಂತ್ರ ಚಾಂಟ್ ಮಾಡ್ಬೋದೋ ಮಾಡಬಾರ್ದೋ, ಅಥವಾ ಇದಕ್ಕೆ ದೀಕ್ಷೆ ಬೇಕೋ, ಅಥವಾ ಇದನ್ನು ಎಷ್ಟು ಸಾರಿ ಜಪ ಮಾಡಬೇಕು, ಇದು ಬ್ರಾಹ್ಮಣ್ಸ್ಗೇನೆ ಇದು ಸ್ವಂತನ ಈ ಗಾಯತ್ರಿ ಮಂತ್ರ ಅನ್ನೋದು, ಅಥವಾ ನಾವು ಮಾಡ್ಬೋದಾ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದರೆ ತಾಯಿ ಮಹಾಕಾಳಿ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾಳೆ. ಯಾವುದೇ ಮಂತ್ರ ಆಗಲಿ ಶುರು ಮಾಡಿ, ಗುರುವಾಗಿ ನಾನು ನಿಂತ್ಕೊಂಡು ನಿಮಗೆ ಮಂತ್ರನ ಹೇಳ್ಕೊಡ್ತೀನಿ. ಆ ಮಂತ್ರ ಶಕ್ತಿಯಿಂದ ನಿಮ್ಮ ಜೀವನದಲ್ಲಿ ಇರುವಂಥ ಎಷ್ಟೋ ಸಮಸ್ಯೆಗಳು ಬಗೆಹರಿದು ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಅನ್ನೋದು ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ತಾರಾ ಬ್ಲೆಸ್ಸಿಂಗ್ಸ್ ಅನ್ನೋದು ಕೂಡ ಇದೆ. ಕೆಲವ್ರಿಗೆ ಫುಡ್ ಪಾಯ್ಸನ್ ಆಗುವಂಥ ಸಾಧ್ಯತೆಗಳು ಇದೆ. ಸೊ ಆದಷ್ಟು ಸ್ವಲ್ಪ ಊಟದ ಬಗ್ಗೆ ಗಮನ ಹರಿಸಿ, ಹೊರಗಡೆ ಊಟನ ಸ್ವಲ್ಪ ಅವಾಯ್ಡ್ ಮಾಡಿ, ಬೇರೆ ಎಲ್ಲೂ ಬೇರೆಯವ್ರ ಮನೆಗೆ ಹೋಗಿ ಊಟ ಮಾಡುವಂಥದ್ದಾಗಲಿ ಅಥವಾ ಸಿಕ್ಕ ಸಿಕ್ಕಿದಲ್ಲಿ ತಿನ್ನೋ ಅಂಥದ್ದಾಗಲಿ ಮಾಡಬೇಡಿ. ಸ್ವಲ್ಪ ಊಟದ ಬಗ್ಗೆ ಗಮನ ಹರಿಸಿ, ತಾಯಿಯ ಬ್ಲೆಸ್ಸಿಂಗ್ಸ್ ನಿಮಗಿದೆ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ತಾಂತ್ರಿಕ ಪ್ರಯೋಗಗಳು ಆಗುವಂಥ ಸಾಧ್ಯತೆಗಳು ಇದೆ. ಯಾಕೆ ಅಂದರೆ ನಿಮ್ಮ ಶತ್ರುಗಳು ನಿಮ್ಮ ವಿರುದ್ಧ ಒಂದಷ್ಟು ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಇದು ಯಾವುದಕ್ಕೂ ನೀವು ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ನಿಮಗೆ ತಾಯಿಯ ಆಶೀರ್ವಾದ ನಿಮ್ಮ ಮೇಲಿದೆ ಅಂತ ಹೇಳ್ಬೋದು. ಕೆಲವೊಬ್ಬರು ತಾಂತ್ರಿಕವಾಗಿ ಮಾಂತ್ರಿಕವಾಗಿ ನಿಮ್ಮ ಮೇಲೆ ಪ್ರಯೋಗ ನಡೆಸೋದಕ್ಕೆ ರೆಡಿ ಆಗಿದ್ದಾರೆ. ಅವ್ರ ವಿರುದ್ಧ ನಿಂತು ತಾಯಿ ಮಹಾಕಾಳಿ ನಿಮ್ಮನ್ನು ನಾನು ಬ್ಲೆಸ್ ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಇಲ್ಲಿ ಕೆಲವೊಂದು ರಹಸ್ಯವಾಗಿ ನಡೆಯುವಂಥ ಒಂದು ವಿಚಾರಗಳು ಇದೆ. ರಹಸ್ಯವಾಗಿಯೇ ತಾಯಿನ ವಶಪಡಿಸ್ಕೊಳ್ತಾ ಇದ್ದಾರೆ, ತಾಯಿ ಶಕ್ತಿಯ ಶಕ್ತಿನ ವಶಪಡಿಸ್ಕೊತಾ ಇದ್ದಾರೆ. ಆದಷ್ಟು ಹುಷಾರಾಗಿರಿ, ನಿಮ್ಮ ಶತ್ರುಗಳ ಮೇಲೆ ಸ್ವಲ್ಪ ಗಮನ ಹರಿಸಿ, ನಿಮ್ಮ ಪ್ರೊಟೆಕ್ಷನ್ಗೆ ನೀವು ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ ಅಂತಲೇ ತಾಯಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಮಕ್ಕಳ ಬಗ್ಗೆ ಗಮನನ ಹರಿಸಿ. ಮುಂದಿನ ದಿನಗಳಲ್ಲಿ ಕೆಲವೊಂದು ಫ್ಲೂಗಳು ಬರೋ ಅಂಥದ್ದಾಗಲಿ ಅಥವಾ ವೈರಸ್ಗಳು ಬರೋದ್ರಿಂದ ಮಕ್ಕಳ ಆರೋಗ್ಯದ ಮೇಲೆ ಸ್ವಲ್ಪ ಪ್ರಭಾವ ಬೀರುತ್ತೆ ಅಂತ ಅನಿಸುತ್ತೆ. ಸೊ ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಿ, ಮಕ್ಕಳ ರಕ್ಷಣೆ ಮೇಲೆ ಸ್ವಲ್ಪ ಗಮನ ಹರಿಸಿ, ಮಕ್ಕಳ ಆರೋಗ್ಯದ ಮೇಲೆ ಗಮನ ಹರಿಸಿ ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಒಂದು ಪಾಸ್ಟ್ ಲೈಫ್ ಏನಿದೆ ಅದರ ವಿಚಾರವಾಗಿ ಮತ್ತೆ ಅಂದರೆ ಪುನರ್ಜನ್ಮದ ವಿಚಾರಗಳು ಮತ್ತೆ ರೀಕಾಲ್ ಆಗೋದು ಆಗ್ತಾ ಇರುತ್ತೆ. ಸ್ವಲ್ಪ ಮಕ್ಕಳ ರಕ್ಷಣೆ ಬಗ್ಗೆ ಗಮನ ಹರಿಸಿ ಅಂತಲೇ ಹೇಳ್ ಹೇಳಬಹುದು.
ಇಲ್ಲಿ ತಾಯಿ ಗೌರಿಯಾಗಿ ಬಂದಿದ್ದಾಳೆ. ಶಾಂತವಾಗಿದ್ದಷ್ಟು ಶಾಂತವಾಗಿರ್ತಾಳೆ. ಅವಳನ್ನು ರೌದ್ರಾವತಾರವಾಗಿ ತರಬೇಡಿ, ಯಾಕಂದರೆ ತಾಯಿ ಈಗ ಶಾಂತವಾಗಿದ್ದಾಳೆ, ಅವಳನ್ನು ಹಾಗೆ ಇರೋಕೆ ಬಿಡಿ ಅಂತಲೇ ತಾಯಿ ಎಚ್ಚರಿಕೆಯ ಗಂಟೆನ ತೋರಿಸ್ತಾ ಇದ್ದಾಳೆ. ಸೊ ಇದಿಷ್ಟು ವಿಚಾರಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬರೋ ಅಂಥದ್ದಾಗಿರುತ್ತೆ. ಆದಷ್ಟು ಹುಷಾರಾಗಿರಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಮಕ್ಕಳ ವಿಚಾರ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿ, ಗಂಡ ಹೆಂಡತಿ ವಿಚಾರದಲ್ಲಿ ಸ್ವಲ್ಪ ಗಮನ ಹರಿಸಿ, ನಿಮ್ಮ ಒಂದು ದೈಹಿಕ ಆರೋಗ್ಯದ ಮೇಲೆ ಗಮನ ಹರಿಸಿ, ನಿಮ್ಮ ಹಾರ್ಟ್ ಚಕ್ರದ ಮೇಲೆ ಸ್ವಲ್ಪ ಗಮನ ಹರಿಸಿ ಅಂತ ಹೇಳ್ತಾ ಇದ್ದಾರೆ. ಯಂತ್ರ ಮಂತ್ರಗಳಿಂದ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದಾರೆ. ಈ ಅಮಾವಾಸ್ಯೆ ಆದಮೇಲೆ ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಬರ್ತಾ ಇದೆ. ಯಾರಿಗೆಲ್ಲ ನನಗೆ ಪ್ರಯೋಗ ಆಗಿದೆ ಅಥವಾ ಶತ್ರು ಭಯ ಇದೆ ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀರೋ, ಮುಂದಿನ ದಿನಗಳಲ್ಲಿ ಅವೆಲ್ಲನೂ ಸರಿ ಹೋಗುತ್ತೆ. ತಾಯಿಯ ರಕ್ಷೆ ನಿಮ್ಮ ಮೇಲೆ ಇದೆ. ಆದರೆ ನೀವು ತಾಯಿಯ ಮೊರೆ ಹೋಗಿ ಅಂತಲೇ ನಾನು ಹೇಳ್ತೀನಿ. ತಾಯಿನ ಆದಷ್ಟು ಸೌಮ್ಯ ಸ್ವರೂಪಿಣಿಯಾಗಿಯೇ ಕರೀರಿ. ಮಹಾಕಾಳಿನ ಸೌಮ್ಯ ಸ್ವರೂಪದಲ್ಲಿ ನೋಡಿದ್ರೇ ಅವಳು ತಾಯಿಯಾಗಿ ನಿಮ್ಮ ಜೊತೆ ಇರೋಂಥದ್ದು. ಅವಳ ರೌದ್ರಾವತಾರನ ಹೊರಗಡೆ ತೆಗಿಬೇಡಿ ಅನ್ನೋಂಥ ಎಚ್ಚರಿಕೆಯ ಗಂಟೆನ ಬಾರಿಸ್ತಾ ಇದ್ದಾಳೆ ತಾಯಿ ಅಂತಲೇ ಹೇಳ್ಬೋದು. ಸೌಮ್ಯವಾಗಿದ್ದಷ್ಟು ಸೌಮ್ಯವಾಗಿರ್ತಾಳೆ, ಅವಳನ್ನು ರೌದ್ರಾವತಾರಿಯಾಗಿ ಮಾಡಬೇಡಿ ಅಂತಲೇ ತಾಯಿ ಹೇಳ್ತಿದ್ದಾಳೆ. ತಾಂತ್ರಿಕ ತಾಂತ್ರಿಕರು ಮಾಂತ್ರಿಕರಿಗೆಲ್ಲ ಒಂದು ಎಚ್ಚರಿಕೆಯ ಗಂಟೆನ ತೋರಿಸ್ತಾ ಇದ್ದಾಳೆ. ನನ್ನನ್ನು ಶಾಂತವಾಗಿ ಇರೋದಕ್ಕೆ ಬಿಡಿ, ಧರ್ಮದ ದಾರಿನಲ್ಲಿ ನಡೀರಿ, ಅಧರ್ಮವಾಗಿ ನಡಿಬೇಡಿ ಅಂತ ಹೇಳ್ತಾ ಇದ್ದಾಳೆ. ಯಾರೆಲ್ಲ ತಾಯಿನ ಪ್ರೀತಿಯಿಂದ ಅವಳನ್ನು ಸೌಮ್ಯ ಸ್ವರೂಪಿಣಿಯಾಗಿ ಕರಿತೀರೋ ಅಷ್ಟು ನಿಮ್ಮ ಜೀವನದಲ್ಲಿ ಬ್ಲೆಸ್ಸಿಂಗ್ಸ್ನ ಕೊಡ್ತಾಳೆ ತಾಯಿ, ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ ತಾಯಿ ಅಂತಲೇ ಹೇಳ್ಬೋದು. ಯಾರೆಲ್ಲ ಅಂದರೆ ಸಂಗೀತ, ನೃತ್ಯ ಇಂಥ ವಿಭಾಗಗಳಲ್ಲಿದ್ದೀರೋ ತಾಯಿಯ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಎಲ್ಲ ಆಪರ್ಚುನಿಟೀಸು ಸಿಗೋದ್ರಲ್ಲಿದೆ ಅಂತಲೇ ಹೇಳ್ಬೋದು. ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ನಿಮ್ಮ ಪಾಸ್ಟಲ್ಲಿ ನಡೆದಿರೋಂಥ ಎಷ್ಟೋ ಘಟನೆಗಳನ್ನ ನೀವು ನಿಮ್ಮಿಂದ ರಿಲೀಸ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದಾಳೆ ತಾಯಿ. ನಿಮ್ಮಲ್ಲಿರುವಂಥ ಎಲ್ಲ ಯಂತ್ರ ಶಕ್ತಿಗಳನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಅಂತಾನೆ ತಾಯಿ ಇಷ್ಟೆಲ್ಲ ವಿಚಾರಗಳನ್ನ ನಿಮಗೆ ತಿಳಿಸ್ತಾ ಇದ್ದಾಳೆ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.